ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ಭವ್ಯವಾದಂಥ ಭಕ್ತಿಪೂರ್ವಕವಾಗಿ ತಾವು ಕಾರ್ಯಕ್ರಮ ಎಲ್ಲ ಭಕ್ತಾದಿಗಳು ಆಯೋಜನೆ ಮಾಡಿ ನಮ್ಮ ಮುರಾರಿ ಮುರಾರಿ ಮಹಾರಾಜರಿಗೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸ ಕಾರ್ಯಗಳನ್ನು ತಾವು ಮಾಡ್ತಾ ಇದ್ದೀರಿ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ರಿ. ಮತ್ತು ಈಗಾಗಲೇ ನಮ್ಮ ಅಣ್ಣಯ್ಯ ಮುತ್ತಿಯವ್ರು ಹೇಳಿದ್ರು, ಏನಪ್ಪಾ ಅಂದ್ರೆ ಮುರಾರಿ ಮುರಾರಿ ಮಹಾರಾಜರಿಗೆ ಹಿಡಿಯೋದೇ ಕಷ್ಟ ಇದೆ ಈಗ. ಯಾಕಂದ್ರೆ ಅವರು ಕೂಡ ಬಹಳಷ್ಟು ಒಂದು ಪ್ರವಾಸದಲ್ಲಿ ಹೋಗ್ತಾ ಇರ್ತಾರೆ ಎಲ್ಲಾ ಕಡೆ. ಪಾಪ ಅವರು ನೋಡ್ಬೇಕಾದ್ರೆ ಕಾಲಿಗೆ ಚಕ್ರವನ್ನು ಕಟ್ಕೊಂಡು ಪ್ರತಿ ಒಂದು ಕ್ಷೇತ್ರಕ್ಕೆ ಹೋಗಿ ಭಕ್ತಾದಿಗಳಿಗೆ ಭೇಟಿಯಾಗಿ ಈ ಮಠದ ಬಗ್ಗೆ ಆಗ್ಲಿ, ಈ ಮಠದ ಏಳಿಗೆ ಬಗ್ಗೆ ಆಗಿ ಬಹಳಷ್ಟು ಶ್ರಮವನ್ನು ಸಲ್ಲಿಸ್ತಾ ಇದ್ದಾರೆ. ಯಾವತ್ತೂ ಕೂಡ ಆ ಭಗವಂತ ಅವರಿಗೆ ಇನ್ನೂ ಆ ಈ ಮಠ ಮತ್ತು ಆ ಜನರ ಕೆಲಸ ಕಾರ್ಯಗಳಲ್ಲಿ ಇನ್ನೂ ಹೆಚ್ಚಿನ ಆಶೀರ್ವಾದ ಮಾಡ್ಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತೂ ಕೂಡ ಈ ಮಠದ ಏಳಿಗೆಗಾಗಿ ಸದಾ ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ, ನಿಮ್ಮ ಸೇವಕನಾಗಿ ನಾನು ಕೂಡ ನಿಮ್ಮ ಸೇವೆಯನ್ನು ಸಲ್ಲಿಸ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ಆತ್ಮೀಯವಾಗಿ ನಮ್ಮನ್ನ ಬರ್ಮಾಡ್ಕೊಂಡಿರಿ. ಆ ಸಮಾಜದ ಎಲ್ಲ ಹಿರಿಯರಿಗೆ, ತಾಯಂದಿರಿಗೆ ಹಾಗೂ ವಿಶೇಷವಾಗಿ ನನ್ನ ಯುವ ಮಿತ್ರರಿಗೆ ಧನ್ಯವಾದನ ಹೇಳಿ ನನ್ನ.
ನಾಲ್ಕು ತಾಲೂಕು ಬರ್ತಕ್ಕಂಥ ನನ್ನ ಕ್ಷೇತ್ರ ಇವತ್ತು ಟ್ವೆಂಟಿ ಸಿಕ್ಸ್ ಜನವರಿ ಇರೋದ್ರಿಂದ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಸ್ವಲ್ಪ ಪಾಲ್ಗೊಂಡಿದೆ. ಆದರೆ ಈ ಅಪ್ಪರ ಆಶೀರ್ವಾದ, ಮುರಾರಿ ಅಪ್ಪವ್ರದ್ದು, ನಾನಿಲ್ಲಿ ಶಾಸಕ ಅನ್ನೋಕ್ಕಿಂತಲೂ ನಾನು ಕೂಡ ಈ ಮಠದೊಂದು ಭಕ್ತನಾಗಿ ಪರಮ ಪೂಜ್ಯ ಗುರುಗಳ ನೇತೃತ್ವದಲ್ಲಿ ಯಾವತ್ತೂ ಕೂಡ ನಾನು ಅವರು ಇಲ್ಲಿರೋಕ್ಕಿಂತಲೂ ಜಾಸ್ತಿ ನಮ್ಮ ಕ್ಷೇತ್ರದಾಗ ಎಲ್ಲ ಕಡೆ ಬರ್ತಿರ್ತಾರಪ್ಪ ಅವ್ರು. ಆದ್ರೆ ಎಲ್ಲಿ ಬಂದ್ರು ನನಗೆ ಆಶೀರ್ವಾದ ಯಾವ ರೀತಿ ಮಾಡಿ ಹೋಗಿರ್ತಾರೆ ಅಂತಂದ್ರೆ, ಅವ್ರು ಯಾರೇ ಇರ್ಲಿ ಬಿಡ್ಲಿ, ಆದ್ರೆ ಈ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ದುಡಿತಕ್ಕಂಥವ್ರು, ಜನರ ಸ್ಪಂದನೆ ಮಾಡ್ತಕ್ಕಂಥವ್ರು ಈ ಭಾಗದಾಗ ಇರಬೇಕು ಅಂತಕ್ಕಂಥದ್ದು ಕೂಡ ಪಾರ್ಟಿ ಪಕ್ಷ ಹೇಳ್ತಾ ಇಲ್ಲ ನಾನು, ಅಂತ ನಾಯಕರು ಇರಬೇಕು ಇಲ್ಲಿ ಅಂತಕ್ಕಂಥದ್ದು ಹೇಳಿ ಯಾವತ್ತೂ ಕೂಡ ಆಶೀರ್ವಾದ ಮಾಡ್ತಕ್ಕಂಥ ಮೊರಾರಿ ಮಹಾರಾಜರು ಹೈಯೆಸ್ಟ್ ನಮ್ಮ ಕ್ಷೇತ್ರ ಅವರು ಕೂಡ ಇಲ್ಲೇ ಕುಂತಿದ್ದ. ನಮ್ಮ ಕ್ಷೇತ್ರದಲ್ಲೂ ಕೂಡ ಅನೇಕ ಅಪ್ಪರು ಆಶ್ರಮಗಳು, ಮಠಗಳು ಇರೋದ್ರಿಂದ ಅಲ್ಲಿ ಕೂಡ ಜಾಸ್ತಿ ಬರ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಾರೆ ಯಾವಾಗ್ಲೂ. ಆದ್ರೆ ವರ್ಷಿಗೆ ಒಂದ್ ದಿವ್ಸ ನಮಗೆ ಇಲ್ಲಿ ಕರೀತಾರೆ. ನಾವು ಎಷ್ಟೇ ಬಿಜಿ ಇದ್ರು ತಡವಾದ್ರೂ ಕೂಡ ಹೋಗಿ ಪರಮ ಪೂಜೆಗಳ ಆಶೀರ್ವಾದ ತಗೋಗೋಸ್ಕರ ನಾವು ಇಲ್ಲಿ ಬಂದು ಸಮಯ ಹೆಚ್ಚು ಕಡಿಮೆ ಆದ್ರೂ ಕೂಡ ಬಂದು ನಾವು ಆಶೀರ್ವಾದ ತಗೋತಾ ಹೋಗ್ತಕ್ಕಂಥ ಕೆಲಸ ನಾನು ಯಾವತ್ತೂ ಕೂಡ ಹಿಂದೂ ಕೂಡ ಬಂದಿದ್ದೀನಿ, ಇವತ್ತು ಕೂಡ ನಾನು ಬಂದಿದ್ದೀನಿ. ಅದಕ್ಕೆ ಇವತ್ತು ಅನೇಕ ಪರಮ ಪೂಜೆಗಳು ಕೂಡ ವೇದಿಕೆ ಮೇಲೆ ಅನೇಕರು ಮಾತನಾಡೋರು ಇರ್ಬೋದು. ಆದರೆ ನಮಗೂ ಕೂಡ ಬೇರೆ ಬೇರೆ ಕಾರ್ಯಕ್ರಮ ಇವತ್ತಿರೋದ್ರಿಂದ ಇವತ್ತು ನಮ್ಮ ಸರಣಿಯಲ್ಲಿ ಹಿಂದೂ ಸಮಾವೇಶ ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮ ಐದಾರು ಕಾರ್ಯಕ್ರಮ ಯಾವ.
ಇಂಥ ಒಂದು ಆಶೀರ್ವಾದ ಅನೇಕ ಇವತ್ತು ನಮ್ಮ ರಾಜು ಚವ್ಹಾಣ್ ಇರ್ಬೋದು, ಆದ್ರೆ ಅವ್ರು ಕೂಡ ನಾವು ಶಾಸಕರಾಗ್ಬೇಕಂತ ಅವರು ಕೂಡ ಎಲ್ಲ ಬಿಟ್ಟು ನಾವು ಗುಡ್ಡ ತಿರುಗಾಡ್ತಿದ್ದೆ, ಅವರು ಕೂಡ ನಾವು ಶಾಸಕರಾಗ್ಲಿಕ್ಕೆ ಕಾರಣೀಭೂತರು ಅದಾರ. ಅನೇಕ ವೇದಿಕೆ ಮೇಲೆಲ್ಲ ಪರಮ ಪೂಜ್ಯ ಗುರುಗಳು ಕೂಡ ಅದು ಎಲ್ಲರದ್ದು ಆಶೀರ್ವಾದ ನನ್ನ ಮ್ಯಾಗಿದೆ ಅಂತಕ್ಕಂಥದ್ದು ಕೂಡ ನಾನು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಮ್ಮಂತ ಸಣ್ಣ ಸಣ್ಣ ಯುವಕರಿಗೆ ಇವತ್ತೇನಾದ ಪರಮ ಪೂಜ್ಯಗಳ ಆಶೀರ್ವಾದ ಇದ್ದರೆ ಮಾತ್ರ ಏನ್ ಬಿ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಕೂಡ ನಾನು ಇವತ್ತು ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಾವೆಲ್ಲ ಹುಟ್ಟು ಬೆಳೆದೆಲ್ಲ ನಮ್ಮ ಚಿತ್ತಾಪುರ ತಾಲೂಕು ಇರ್ಬೋದು, ನಾ ಜಿಲ್ಲಾ ಪಂಚಾಯತ್ ಸದಸ್ಯ ಸೇಡಂ ತಾಲೂಕು ಆಗಿರ್ಬೋದು, ಶಾಸಕರಾಗ್ಲಿಕ್ಕೆ ಇವತ್ತು ಕಲಬುರಗಿ ತಾಲೂಕಿನ ಶಾಸಕನ ಮಾಡ್ಲಿಕ್ಕೂ ಕೂಡ ಎಲ್ಲ ವೇದಿಕೆ ಮೇಲೆ ಕಾರಣೀಭೂತರು ಹರ ಅಂತಕ್ಕಂಥದ್ದು ಕೂಡ ನಾವು ನೆನ್ಸ್ಕೋಬೇಕಾಗ್ತದ. ಯಾವತ್ತೂ ಕೂಡ ಅಪ್ಪವ್ರ ಜೊತೆಯಾಗಿರ್ತೀವಿ. ಅವ್ರು ಏನೇ ನಮ್ಮ ಜವಾಬ್ದಾರಿ ಬಸಿದ ಕ್ಷೇತ್ರ ನಂಗೆ ಬರಲ್ಲ ಅಂದ್ರೂ ಅವ್ರು ಏನೇ ಜವಾಬ್ದಾರಿ ಬಸ್ಕೊಂಡು ಅವ್ರ ಜೊತೆಯಾಗಿ ನಾನು ಯಾವತ್ತೂ ಕೂಡ ಇರ್ತೀನಿ ಅಂತಕ್ಕಂಥದ್ದು ಕೂಡ ವಿಶೇಷವಾಗಿ ಹೇಳಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಕೂಡ ಅನೇಕ ಯುವಕರು, ತಾಯಂದಿರರು, ಸೋದರರು ಸೋದರರು ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ರಿ. ತಮ್ಗೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಸಮಾಜಕ್ಕೆ ಹೇಳಿಕೊಟ್ರು. ಎಲ್ಲದಕ್ಕಿಂತ ಮುಖ್ಯವಾಗಿ ಅವರು ಬಹಳ ಮಹತ್ವ ಕೊಟ್ಟಿದ್ದೇನು ಅಂತಂದ್ರೆ, ಬಹಳ ಧಿಕ್ಕರಿಸಿರುವಂತ ಒಂದು ಪ್ರಮುಖ ಅಂತಂದ್ರೆ ಇವತ್ತಿಗೂ ಕೂಡ ಯಾವ ಸಂತರನ್ನು ಕೂಡ ಈ ದಿಟ್ಟವಾಗಿರುವಂತ ನಿರ್ಧಾರವನ್ನ ಸಮಾಜಕ್ಕೆ ಘೋಷಣೆ ಮಾಡಿಲ್ಲ. ಆದ್ರೆ ಸಂತ ಸೇವಾಲಾಲ್ ಮಹಾರಾಜರು ಅಖಂಡ ಸಮಾಜಕ್ಕೆ ಘೋಷಣೆ ಏನ್ ಮಾಡಿದ್ರು ಅಂತಂದ್ರೆ, ಅಸತ್ಯದಿಂದ ನಡಿಬ್ಯಾಡ್ರಿ, ಸತ್ಯದಿಂದನೇ ನಡೀರಿ ಅನ್ನುವಂತ ಘೋಷಣೆಯನ್ನ ಸದಾವಕಾಲ ಅವರು ಹೇಳ ಹೇಳಿದ್ದು. ಬಹುಶಃ ಅಸತ್ಯವನ್ನ ನುಡಿಬ್ಯಾಡ್ರಿ, ಸತ್ಯದಿಂದನೇ ನಡೀರಿ, ಧರ್ಮದಿಂದನೇ ನಡೀರಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಭಗವಂತ ಕೊಟ್ಟಿರುವಂತ, ಜಗನ್ಮಾತೆ ಕೊಟ್ಟಿರುವಂತ ಈ ಶರೀರವನ್ನ ಯಾವುದೇ ಕಾರಣಕ್ಕೂ ಕೂಡ ಹಾನಿ ಮಾಡ್ಕೋಬೇಡ್ರಿ ಅನ್ನುವಂಥದ್ದೇ ಒಂದು ದೊಡ್ಡ ಸಂದೇಶ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಖಂಡಿಸಿದ್ ಎದಕ್ಕಂತಂದ್ರೆ, ಮದ್ಯಪಾನಕ್ಕೆ ಬಹುತೇಕವಾಗಿ ಬಹಳಷ್ಟು ಖಂಡನೆ ಮಾಡಿರುವಂತ ಸೇವಾಲಾಲ್ ಮಹಾರಾಜರು ಬಹುತೇಕ ಅವರು ಹಾಕಿಕೊಟ್ಟಿರುವಂತ ದಾರಿ ಒಳಗ ನಾವೆಲ್ಲರೂ ಕೂಡ ನಡೆಯುವಂಥದ್ದನ್ನ ಆಗಬೇಕನ್ನುವಂಥದ್ದೇ ಇವತ್ತು ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ, ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ಬದುಕದವರಿಗೆ ಬಹುಶಃ ಜಗನ್ಮಾತೆ ಸದಾವಕಾಲ ರಕ್ಷಿಸ್ತಾಳೆ ಅನ್ನುವಂಥವರ ಘೋಷಣೆಯ ಹಾದಿ ಒಳಗ ತಾವೆಲ್ಲರೂ ಕೂಡ ನಡೀರಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ, ಆ ಒಂದು ಸಾರಿ ಬಹುಶಃ ಅವರು ಯಾವ ರೀತಿಯಾಗಿರುವಂತ ಬದುಕನ್ನ ಬದುಕ್ತಿದ್ರು ಅಂತಂದ್ರೆ, ಜಗನ್ಮಾತೆಯನ್ನ ಬಹುತೇಕವಾಗಿ ತಮ್ಮ ಬದುಕಿನೊಳಗ ಆರಾಧನೆಯನ್ನ ಮಾಡ್ಕೊಂತ ಪರಮಾತ್ಮನ ಮೇಲೆ, ಭಗವಂತನ ಮೇಲೆ ಅಪಾರವಾಗಿರುವಂತ ನಂಬಿಕೆಯನ್ನ ಇಟ್ಟು ಏನೇ ಆದ್ರೂ ಕೂಡ ಭಗವಂತ ರಕ್ಷಣೆ ಮಾಡುವಂತವನದಾನನ್ನುವಂತ ಮಾತು ಸದಾವಕಾಲ ಹೇಳ್ತಾ, ಯಾವುದೋ ಒಂದು ಬಹುತೇಕ ಆ ಒಂದು ತಾಂಡದೊಳಗ ಬಹಳಷ್ಟು ಮಳೆ ಬರದೇ ಇರುವಂತ ಬರಗಾಲದ ಪರಿಸ್ಥಿತಿ ಒಳಗ, ಕುಡಿಯಕ್ಕೂ ಕೂಡ ನೀರಿರದೇ ಇರುವಂತ ಸಂದರ್ಭದೊಳಗ ಬಹುತೇಕ ಆ ಪರೀಕ್ಷೆ ಅನ್ಕೊಳ್ತೇನೆ, ಸಂತ ಸೇವಾಲಾಲ ಮಹಾರಾಜರು ಬಹುತೇಕ ದೈವಿ ಶಕ್ತಿ ಪಡ್ಕೊಂಡಿದ್ರು ಅನ್ನುವಂಥದ್ದ ಆ ಒಂದು ಘಟನೆಯಿಂದ ಜಗತ್ತಿಗೆ ಗೊತ್ತಾಗ್ಬಿಡ್ತದೆ. ಬಹುತೇಕ ಅವರಿಗೆ ಎಲ್ಲ ಜನರೆಲ್ಲರೂ, ಸಮುದಾಯದ ಜನರೆಲ್ಲರೂ ಕೂಡ ಹೋಗಿ, ಗ್ರಾಮದ ದೈವದವರೆಲ್ಲರೂ ಕೂಡ ಹೋಗಿ ಅವರಿಗೆ ಭೇಟಿಯಾಗಿ, ನೀವು ಬರಬೇಕು, ಬಂದು ನೀರ್ ಕುಡಿಯಕ್ ನೀರು ಸಿಗ್ತಿಲ್ಲ, ಬಹಳಷ್ಟು ಬರಗಾಲ, ಬೆಳೆಗಳೆಲ್ಲ ಒಣಗ್ ಹೋಗಾತವ, ನೀವೆಲ್ಲರೂ ನೀವು ಬಂದು ಆಶೀರ್ವಾದವನ್ನ ಮಾಡ್ಬೇಕಂದಾಗ ಎಲ್ಲರೂ ಗ್ರಾಮಕ್ಕ ತಾಂಡ ಕರ್ಕೊಂಡು ಬಂದಿರುವಂತ ಗಳಿಗೆ ಒಳಗ ಸಂತ ಸೇವಾಲಾಲ್ ಸೇವಾಲಾಲ್ ಮಹಾರಾಜರು ಬಹಳ ಭಕ್ತಿಯಿಂದ ಆಕಾಶದ ಕಡೆ ನೋಡಿ, ಏ ಭಗವಂತ, ನಿನಗ ನಂಬಿರುವಂತ ಭಕ್ತರಿಗೆ ಕೈ ಬಿಡಬೇಡ ಅನ್ನುವಂತ ಪ್ರಾರ್ಥನೆಯನ್ನ ಕೇಳಿದ ತಟಕ್ಷಣದೊಳಗ ಮೋಡಗಳ ಕವಿದ ವಾತಾವರಣದಿಂದ ಬಹಳ ದಿನಗಳ ನಂತರದೊಳಗ ಧಾರಾಕಾರವಾಗಿ ಮಳೆ ಆಯ್ತು ಅನ್ನುವಂಥದ್ದನ್ನ ಅವರ ಜೀವನದೊಳಗ, ಅವರ ಜೀವನದ ಚರಿತ್ರೆ ಒಳಗ ನಾವು ನೋಡಕ್ ಸಿಗುತ್ತದೆ. ಇದನ್ನ ಯಾಕೆ ಹೇಳಾತೀನಿ ಅಂತಂದ್ರೆ, ಅಷ್ಟೊಂದು ಅರ್ಥಪೂರ್ಣವಾಗಿರುವಂತ ಬದುಕನ್ನ ಅವರು ಬದುಕಿ ಹೋಗಿರುವಂತ ಕಾರಣಕ್ಕಾಗಿ ಇವತ್ತು ಈ ಸಮಾಜ ಬಹಳ ಸುಭಿಕ್ಷೆಯಾಗಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ನೆನಪಿನೊಳಗೆ ಇಟ್ಟುಕೊಳ್ಳಬೇಕು. ಅದರೊಟ್ಟಿಗೆನೆ ಪ್ರಸ್ತುತ ಇವತ್ತಿನ ಸಮಾಜದ ಎಲ್ಲಾ ಗುರುಗಳು ಕೂಡ ಕ್ರಿಯಾಶೀಲತೆಯಿಂದ ಸಮಾಜದೊಳಗೆ ಗುರುತಿಸ್ಕೊಳ್ತಾ ಇರುವಂತದ್ದು, ಧರ್ಮದೊಳಗೆ ಗುರುತಿಸ್ಕೊಳ್ತಾ ಇರುವಂತದ್ದು ಮತ್ತು ಎಲ್ಲಾ ಸಮಾಜದವರೊಟ್ಟಿಗೆನೆ ಬಾಂಧವ್ಯದಿಂದ ಬದುಕಿ ಎಲ್ಲಾ ಸಮಾಜವನ್ನ ತಗೊಂಡು ಹೋಗ್ತಾ ಇರುವಂತದ್ದು ಬಹುತೇಕ ನನಗನಿಸ್ತದೆ ಇಡೀ ನಾಡಿನೊಳಗ ಬಂಜಾರ ಸಮಾಜದ ಗುರುಗಳ ಪಾತ್ರನೂ ಕೂಡ ಬಹಳ ದೊಡ್ಡದದ ಅನ್ನುವಂಥದ್ದನ್ನ ಈ ಸಂ ಈ ಸಂದರ್ಭದೊಳಗೆ ಅತ್ಯಂತ ಅಭಿಮಾನದಿಂದ ಹೇಳ್ತೇನೆ. ಕಾರಣ ಅಂದ್ರೆ ಒಂದು ಜಾತಿಗೆ ಅಂಟ್ಕೊಂಡು ಕೆಲಸ ಮಾಡ್ತಿಲ್ಲ ಹೊರತಾಗಿ ಒಂದು ಧರ್ಮಕ್ಕೆ ಅಂಟ್ಕೊಂಡು ಕೆಲಸ ಮಾಡ್ತಾ ಇರುವಂತದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ, ಯಾಕಂತಂದ್ರೆ ತಾಯಿ ಜಗನ್ಮಾತೆ ಸೇವಾಲಾಲ್ ಮಹಾರಾಜರು ಕಂಡಿರುವಂತ ಕನಸೇನು ಅಂತಂದ್ರೆ ಸಮಾಜವನ್ನ ಸದೃಢಗೊಳಿಸ್ಬೇಕು, ಸಮಾಜದ ಏಳಿಗೆಯನ್ನ ಬಯಸ್ಬೇಕನ್ನುವಂತ ಕನಸನ್ನ ಬಹುತೇಕ ವೇದಿಕೆ ಮೇಲಿರುವಂತ ಎಲ್ಲ ಪರಮ ಪೂಜ್ಯರು ಮಾಡ್ತಾ ಇರುವಂತದ್ದು ಅತ್ಯಂತ ಸಂತೋಷದ ಸಂಗತಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ, ಕೆಲವೇ ವರ್ಷದೊಳಗೆ ಬಹಳ ಅದ್ಭುತವಾಗಿರುವಂತ ಮಂಟಪವನ್ನ ನಿರ್ಮಾಣ ಮಾಡಿ, ದೇವಸ್ಥಾನವನ್ನ ನಿರ್ಮಾಣ ಮಾಡಿ, ಅಗ್ಗಿಕಟ್ಟೆಯನ್ನ ಕಟ್ಟಿ ಬರುವ ಭಕ್ತಾದಿಗಳಿಗೆ ಸುಂದರವಾಗಿರುವಂತ ವಾತಾವರಣವನ್ನ ನಿರ್ಮಿಸಿರುವಂತ ಮುರಾರಿ ಮಹಾರಾಜರಿಗೆ ಮತ್ ಯಾರ ಸಟಿ ಸಾಟಿ ಅಂತಂದ್ರೆ ಅದು ಮತ್ತ ಅವ್ರಿಗೆ ಮುರಾರಿ ಮಹಾರಾಜರೇ ಸಾಟಿ ಅನ್ನುವಂಥದ್ದನ್ನ ಅತ್ಯಂತ ಅಭಿಮಾನದಿಂದ ಹೇಳಕ್ ಇಚ್ಛ ಪಡ್ತೇನೆ. ಕಾರಣ ಅಂದ್ರೆ ಹಗಲಿರಳು ಕೂಡ ಕಾರ್ಯಕ್ರಮಗಳನ್ನ ಹೋಗುವಂತದ್ದು, ಎಲ್ಲಿದ್ದಲ್ಲೂ ಕೂಡ ಬಹುಶಃ ಅವ್ರ ಮೊಬೈಲ್ ಸ್ಟೇಟಸ್ ನೋಡ್ತಿರ್ತೀನಿ, ಒಂದಿನ ಅವ್ರ ಕಾರ್ಯಕ್ರಮ ಇರ್ಲಾರ್ದ ದಿನ ಇಲ್ಲ ಅಂತ ಅನ್ಕೊಳ್ತೇನೆ. ಅಂದ್ರೆ ಹೇಳೋದ್ ಎದಕ್ಕ ಅಂತಂದ್ರೆ ಎಲ್ಲಿ ಸಣ್ಣದಿರ್ಲಿ ದೊಡ್ಡದಿರ್ಲಿ ಹೋಗಿ ಸಮಾಜದ ಏಳಿಗೆಯ ಮಾತುಗಳನ್ನ ಆಡ ಬರುವಂತದ್ದು, ಅವರಿಗೆ ಎಚ್ಚರ ಮಾಡ ಬರುವಂತದ್ದು ಇದೆಯಲ್ಲ, ಅದು ಬಹಳ ಮಹತ್ವದ ಕೆಲಸ. ಬಹುತೇಕವಾಗಿ ಆ ಈ ಸಮಾಜದೊಳಗ ಒಂಥರ ಆ, ಯಾವ ಸಮಾಜದೊಳಗ ವೈರಾಗ್ಯದ ಸಂತರು ಸಿಗ್ತಾರಂದ್ರೆ ಅದು ಬಂಜಾರ ಸಮಾಜದೊಳಗ ವೈರಾಗ್ಯದ ಸಂತರು ಸಿಗ್ತಾರಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಬಹಳಷ್ಟು ಜನ ನೌಕರಿ ಬಂದ್ರ, ಸರ್ಕಾರ ನೌಕರಿಗಳು ಬಂದ್ರು ಕೂಡ ತ್ಯಜಿಸಿ ಆ ಸನ್ಯಾಸತ್ವವನ್ನ ಮತ್ತು ಈ ಆಧ್ಯಾತ್ಮದ ಲೋಕದೊಳಗ ಬಂದಿರುವಂತ ಅನೇಕ ಉದಾಹರಣೆಗಳು ಅದು ಬಂಜಾರ ಸಮಾಜದ ಸಂತರೊಳಗ ನೋಡ್ತೇವೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ, ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಮಹಾಂತನ ಆಶೀರ್ವಾದ, ಸಂತ ಸೇವಾಲಾಲ್ ಮಹಾರಾಜರ ಆಶೀರ್ವಾದ, ಜಗನ್ಮಾತೆಯ ಆಶೀರ್ವಾದ, ವೇದಿಕೆ ಮೇಲಿರುವಂತ ಎಲ್ಲ ಪರಮ ಪೂಜ್ಯರ ಆಶೀರ್ವಾದ ಸದಾವಕ್ಕಲ್ಲಿ ಇರ್ಲಿ ಅನ್ನುವಂತ ಮಾತು, ತಮ್ಮೆಲ್ಲರ ಮೇಲೆ ಇರ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ.
ಕಾರಣದಿಂದ ಇವತ್ತು ಅವರ ಆಶೀರ್ವಾದ ಸಕಲ ಶರಣರ, ಸಂತರ, ಗುರುವರೇಣ್ಯರ ಆಶೀರ್ವಾದ ಪಡೆದುಕೊಂಡು ಚಿಕ್ಕ ವಯಸ್ಸಿನಲ್ಲಿ ಚೊಕ್ಕಾದ ದೇಶದ, ಭಾರತ ದೇಶದ ಸೇವೆಯನ್ನು ಮಾಡತಕ್ಕಂಥ ಬಸವರಾಜ ಮತ್ತಿಮೋಡ್. ವಯಸ್ಸು ನೋಡಲಿ ಚಿಕ್ಕದು, ಅಜಕೋಟಿ ವರ್ಷದವರೆಲ್ಲರೂ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದ ತಪಸ್ಸುಗಳೆಲ್ಲರೂ ಹಿರಿಯರೇ ಅನ್ನುವಂತೆ ಅಕ್ಕಮಾರಿ ಹೇಳಿದಾಳೆ. ವಯಸ್ಸಿನಲ್ಲಿ ಚಿಕ್ಕ ವಯಸ್ಸ, ಹೇಳೋದು ಪ್ರಕಾಂಡ ಪಾಂಡಿತ್ಯ. ಅಂಥದ್ರಲ್ಲಿ ಇವ ದೇಶ ಸೇವಕನಾಗಿರುವಂಥ ಮತ್ತಿಮೋಡ್ ಬಸವರಾಜ್ ಅವರು ಎಲ್ಲರೂ ಅವ್ರು ಹೇಗಿದ್ದಾರೆ ಕೇಳಿದ್ರೆ ದೇಶದೊಳಗ, ಭಾರತ ದೇಶದೊಳಗ, ಗುಲ್ಬರ್ಗ ಜಿಲ್ಲೆಯೊಳಗ ಹೇಗಿದ್ದಾರೆ ಕೇಳಿದ್ರೆ ಕಲ್ಲು ಸಕ್ಕರೆ ಇದೆ ನೋಡಿ, ಯಾವ ಕಡೆಗೆ ತಿನ್ನಿ ಆ ಕಡೆಗೆ ಶೀನೆ ಕೊಡುತ್ತೆ. ಹಾಗೆ ನೀವತ್ತು ಮತ್ತಿ ಮಾಡೋದು ಬಸವರಾಜ ಯಾವ ಗುರುವಿನ ಕೃಪೆಯನ್ನ, ಮುರಾರಿ ಕೃಪೆಯನ್ನ, ಯಾವ ಸೇವಾಲಾಲ್ ಕೃಪೆಯನ್ನ, ಮಹಾಂತನ ಕೃಪೆಯನ್ನ, ಜಗದಾಚಾರ್ಯ ಪಂಚಾಚಾರ್ಯನ್ನ ಆಶೀರ್ವಾದ ಪಡ್ತಕ್ಕಂಥ ಏಕೈಕ ಯಾರಾದ್ರೂ ಕೇಳಿದ್ರೆ ಮತ್ತಿ ಮಾಡ ಬಸವರಾಜ ಅಂತ ಹೇಳ್ಬೇಕು. ಇಂಥವ್ರು ನವ್ಯ ತರುಣ ಬೇಕಾಗಿದ್ರೆ ನಮ್ಮ ಭಾರತ ದೇಶದೊಳಗೆ ಇಂಥ ನವ್ಯ ತರುಣರು ಉತ್ಸಾಹದಿಂದ ಈ ಭಗವಂತನ ये सबका मालिक है, भगवान सबका मालिक है, ये भगवान का मंदिर है भारत देश, उसमें हम सब लोग भक्त लोग रहने वाले वास्तविक धरती है। उसलिए भगवान का कृपा होना, भगवान का आशीर्वाद होना। हाँ, लेने वाले कौन? भक्त लोग। देने वाली कौन? मुरारी, मुरारी संत। हम मानते आए हैं, उसलिए उनका आशीर्वाद लेकर तुम्हारा तुम्हारी जिंदगी अच्छी तरह से विकास भरपूर लेना, आशीर्वाद लेना। थोड़े बात बोलते, मैं थोड़े ಸ್ವಲ್ಪ ಸ್ವಲ್ಪ ಮಾತು ಹೇಳ್ತೀನಿ. ಅದಕ್ಕೋಸ್ಕರ ಅಣ್ಣ ಬಸವಣ್ಣ ಹೇಳಿದಂಥ ಮಾತನ್ನ ಹನ್ನೆರಡನೇ ಶತಮಾನದೊಳಗ ಇವನಾರವ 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 ಎನ್ನದೆ ಇವ ನಮ್ಮವ, ಇವ ನಮ್ಮವರು, ಇವರೆಲ್ಲರೂ ನಮ್ಮವರು. ಇದು ದೇವರ ಮನೆ, ಇದು ಈ ಜಗವೆಲ್ಲ ಬಾಡಿಗೆಯ ದಾರರು ಜೀವಿಗಳ ಜೀವಿಗಳೆಲ್ಲ ಎನ್ನುವಂತೆ ನಾವೆಲ್ಲ ಭಗವಂತನ ಮನೆಯೊಳಗಿದ್ದೇವೆ. ಇರುವವರಿಗೆ ಆ ಭಗವಂತನ ಸೇವೆ ಮಾಡಿ, ದೇಶ ಸೇವೆ ಈಶ ಸೇವೆ ಎನ್ನುವಂತೆ ಇವತ್ತು ನಾವೆಲ್ಲ ಪ್ರತಿಯೊಂದರಲ್ಲಿ ಬಸವರಾಜರಿಗೆ ಸಂದೇಶ ಕೊಡ್ತಾ ಇದ್ದಾರೆ ಮುರಾರಿ, ನೀವೆಲ್ಲ ನಮ್ಮ ಭಾರತೀಯ ಪ್ರಜೆಗಳ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಮಾರ್ಗದರ್ಶನ ಮಾಡಬೇಕು, ಸೇವಾ ಮಾಡಬೇಕು. ಸೇವಾ ಮಾಡಿ ಇವತ್ತು ನಾವು ಏನಾಗ್ಬೇಕು ಕೇಳಿದ್ರೆ, ವಯಸ್ಸು ಚಿಕ್ಕದಿದೆ, ಇನ್ನೂ ಅವಕಾಶ ಇದೆ. ನಮಗಂತೂ ಎರಡೇ ವರ್ಷ ಉಳಿದು, ನೂರಕ್ಕೆ ಹೆಚ್ಚು ಉಳಿದಿಲ್ಲ. ಅದರಲ್ಲಿಯೂ ಕೂಡ ಪ್ರತಿಯೊಂದು ಕಾರ್ಯಕಲಾಪಗಳಲ್ಲಿ ಭಾಗವಹಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಭಾಗವಹಿಸಿ ಬಕ ಸಕಲ ಭಕ್ತಾದಿಗಳನ್ನು ಸ್ಪಂದಿಸ್ತಾ ಇದ್ದೇನೆ, ಅವರನ್ನು ಪ್ರೀತಿಸ್ತಾ ಇದ್ದೇನೆ, ನಮ್ಮವರೆನ್ನೋ ಮನೋಭಾವನೆ ತಂದುಕೊಳ್ತಾ ಇದ್ದೇನೆ. ಅವ್ರಿಗೆ ಒಳ್ಳೇದಾಗಲಿ ಎನ್ನುವ, ಭಗವಂತ ಮಾಡಲಿ ಎನ್ನುವ ಮಾರ್ಗದರ್ಶನ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಅಂಥದ್ದು ಸಂದೇಶ ಯಾರಾದರೂ ತೆಗೆದುಕೊಂಡಿದ್ದಾರೆ ಕೇಳಿದ್ರೆ, ಇಲ್ಲಿ ನನ್ನ ಪಕ್ಕದೊಳಗೆ ಕೊಡ್ತಕ್ಕಂಥ ಭಕ್ತ ಮುರಾರಿಯವರು ತೆಗೆದುಕೊಂಡಿದ್ದಾರೆ ಅನ್ನೋ ಮಾತನ್ನು ಇಲ್ಲಿ ಹೊತ್ತು ಹೇಳಬೇಕಾಗತ್ತೆ. ಅದಕ್ಕೋಸ್ಕರ ನೀವೆಲ್ಲರೂ ಬಹಳ ಮಕ್ಕಳಿಗೆ ಮೊತ್ತಿ ಮಾಡೋರಿಗೆ ಸಂದೇಶ ಕೊಡ್ತಾ ಇದ್ದೇನೆ. ನಮ್ಮ ಭಾರತ ಪ್ರಗತಿ ಆಗಬೇಕಾಗಿದ್ರೆ, ನಮ್ಮ ದೇಶ ಅಭಿವೃದ್ಧಿಗೊಳ್ಳಬೇಕಾಗಿದ್ರೆ, ನಮ್ಮ ದೇಶ ವಿಕಾಸಗೊಳ್ಳಬೇಕಾಗಿದ್ರೆ, ಅದಕ್ಕೆಲ್ಲ ನಮ್ಮ ಪ್ರಜೆಗಳ ಮಕ್ಕಳೇನಿದ್ದಾರೆ ಅಲ್ಲ, ಒಳ್ಳೆ ತರಬೇತಿ, ಒಳ್ಳೆ ಶಿಕ್ಷಣ, ಒಳ್ಳೆ ಮಾರ್ಗ, ಒಳ್ಳೆ ದಾರಿ, ಒಳ್ಳೆ ಭಾಷೆ, ಒಳ್ಳೆ ನಡಿ, ಒಳ್ಳೆ ನುಡಿಗಳನ್ನು ಕಲ್ಪಿಸಿಕೊಡೋದು ಯಾರಾದ್ರೂ ಕೇಳಿ ಇಂಥ ನವ್ಯ ತರುಣರಾಗಿರ್ತಕ್ಕಂಥ ಮತಿನೋಡ ಮತಿಮೋಡ ಆ ಎಂ ಎಲ್ ಎ ಅವರಂತ ಹೇಳ್ಬೇಕು.